ಈಗ ಎಲ್ಲೆಲ್ಲೂ ಆನ್ಲೈನ್ ವ್ಯವಹಾರ. ತಿನ್ನುವ ಆಹಾರ, ಕುಡಿಯುವ ನೀರು, ಬೀರು ಎಲ್ಲವೂ ಕ್ಷಣ ಮಾತ್ರದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಆದರೆ ಎಚ್ಚರ, ಝೊಮ್ಯಾಟೊ ಫುಡ್ ಡೆಲಿವರಿ ಬಾಯ್ ತಂದುಕೊಟ್ಟ ಬರ್ಗರ್‌ನಲ್ಲಿ ಗಾಜಿನ ಚೂರೇ ಪತ್ತೆಯಾಗಿದೆ. ಅದೃಷ್ಟವಶಾತ್ ಮೊದಲೇ ಎಚ್ಚೆತ್ತುಕೊಂಡಿದ್ದರಿಂದ ಈ ಚೂರು ಗ್ರಾಹಕರ ಹೊಟ್ಟೆ ಸೇರಿಲ್ಲ. ಗಾಳಿಬೀಡಿನ ರಂಜಿತ್ ಸುಬ್ಬಯ್ಯ ಅವರು ಮಡಿಕೇರಿಯ ಕೂರ್ಗ್ ಸೆಂಟರ್‌ನಲ್ಲಿರುವ ಕೆಎಫ್‌ಸಿನಲ್ಲಿ ಬರ್ಗರ್ ಆರ್ಡರ್ ಮಾಡಿದ್ದರು. ಬರ್ಗರ್ ಏನೋ ಸಮಯಕ್ಕೆ ಸರಿಯಾಗಿ ಮನೆಗೆ ಬಂತು. ಇನ್ನೇನು ಪ್ಯಾಕ್ ಬಿಚ್ಚಿ ಬಾಯಿ ಚಪ್ಪರಿಸಬೇಕು ಎನ್ನುವಷ್ಟರಲ್ಲಿ ಆಘಾತವಾಗಿತ್ತು. ಬರ್ಗರ್ ಒಳಗೆ ಗಾಜಿನ ಚೂರು ಪತ್ತೆಯಾಗಿತ್ತು. ರಂಜಿತ್ ಸುಬ್ಬಯ್ಯ ಅವರು ಕೂಡಲೇ ಕೆಎಫ್‌ಸಿಗೆ ತೆರಳಿ ಈ ಬಗ್ಗೆ ಅಲ್ಲಿನ ಸಿಬ್ಬಂದಿಗಳಿಗೆ ತಿಳಿಸಿದಾಗ, ಇದು ಮನುಷ್ಯನಿಂದಾದ ತಪ್ಪು, ಅಡ್ಜಸ್ಟ್ ಮಾಡಿಕೊಳ್ಳಿ ಅಂದರಂತೆ. ಈ ವೇಳೆ ರಂಜಿತ್ ಸುಬ್ಬಯ್ಯ ಮತ್ತು ಸಿಬ್ಬಂದಿ ಮಧ್ಯೆ ಮಾತಿನ ಚಕಮಕಿಯೇ ನಡೆದಿದೆ. ಈ ಬಗ್ಗೆ ರಂಜಿತ್ ಸುಬ್ಬಯ್ಯ ನೀಡಿದ ದೂರಿನ ಅನ್ವಯ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ.
ಈಗ ನಾನು ಹೇಳಿದ್ದೀನಿ, ನಾನು ತಿಂಡಿ ಸಿಗಲ್ಲ ನಿಮ್ದಾದ್ರೆ ಅದು ಬನ್ನಿ, ಅದು ನಿಮ್ದು ಫೈಬರ್ ಗ್ಲಾಸ್ ಹೊಡೆದೋದ್ರೆ ಅದೇ ಥರ ಪೀಸ್ ಆಗಲ್ವಾ?
ಐಟಮ್ ಇಲ್ಲ.
ತೆಗೀರಿ, ಗ್ಲಾಸ್ ಪೀಸ್ ತೆಗೀರಿ, ಕುಯ್ಕೊಳ್ಳಿ, ಕುಯ್ತೆಲ್ಲ ನೋಡೋಣ, ತೆಗೀರಿ, ಆ ಪೀಸ್ ಕೊಡಿ, ನಾನು ಕೊಟ್ಟಿದ್ದ ಪೀಸ್ ಕೊಡಿ. ಈಗ ನಾನು ಅಲ್ಲೇ ಇದೆಲ್ಲ ಬಿಲ್ ತೆಗೀರಿ, ಆ ಪೀಸ್ ಕೊಡಿ.
ಅವಾಗಲೇ ಸುಮ್ಮನೆ ಇರ್ತಾರಾ?
ಅವಾಗಲೇ ಆರಾಮಾಗಿ ಮಾತಾಡಿ, ಈಗ ನೀವು ಇಷ್ಟು ಇಷ್ಟು ಚೇಂಜ್ ಮಾತಾಡ್ತಾರೆ.
ಅಲ್ಲ, ನೀವು ಹೇಳಿದ್ರಲ್ಲ, ನಾನು ಏನು ಸಾಲ್ವ್ ಮಾಡ್ತೀನಿ.
ಇಲ್ಲ ಸರ್, ಬರ್ಗರ್ ಆರ್ಡರ್ ಮಾಡಿದ್ದೆ ಸರ್, ಗ್ಲಾಸ್ ಪೀಸ್ ಸಿಕ್ಕಿದೆ. ಇಲ್ಲ ಅಂದ್ರೆ ನಮ್ಮದೇ ಅಲ್ಲ, ನೀವೇನು ಬೇಕಂತ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಈಗ ಹಾಕೊಂಡು ಸತ್ತೋಗಿದ್ರೆ ಉದ್ದೇಶಪೂರ್ವಕ ಮಾಡ್ತಾ ಇದ್ದಾರೆ. ಅಲ್ಲೇ ಇದೆ, ತೆಗೀರಿ, ತೆಗೀರಿ, ಅದು ತೆಗೀರಿ. ಅದೇಂಗ್ರಿ ಬಿಸಾಕ್ತೀರ ನೀವು ಅಷ್ಟು ಬೇಗ? ಹೆಂಗ್ ಬಂದಿದೆ?
ಮತ್ತೆ ನಾಳೆ ಬಂದ್ರೆ ಪುನಃ ಉದ್ದೇಶಪೂರ್ವಕ ಆಗಿದೆ ಹಂಗೆ ಹಿಂಗೆ ಹೇಳ್ಬಾರ್ದಲ್ಲ, ಅದಕ್ಕೆ ತೋರಿಸ್ಬಿಟ್ರೆ ಆಯ್ತಲ್ಲ ಸರ್, ಇರುವಾಗಲ್ಲ ಪ್ರೂಫ್.
ಏನು ಸಿಮ್ ಮಾಡ್ಕೊಳ್ಳಿ ಅಂತಾರೆ. ಝೊಮ್ಯಾಟೊದಲ್ಲಿ KFC burger order ಮಾಡಿದ್ದೆ. ಆರ್ಡರ್ ಮಾಡಿದ್ರಲ್ಲಿ ನಾನು ಬರ್ಗರಲ್ಲಿ ಗ್ಲಾಸ್ ಪೀಸ್ ಸಿಕ್ಕಿದೆ. ಅದನ್ನ ತಗೊಂಡು ವಾಪಸ್ ಕೊಟ್ಟಿದ್ದಕ್ಕೆ ಅವರೀಗ ಜಗಳ ಮಾಡ್ತಾ ಇದ್ದಾರೆ. ಇದು ಹ್ಯೂಮನ್ ಎರರು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹ್ಯೂಮನ್ ಎರರು, ತಪ್ಪಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಗ್ಲಾಸ್ ಪೀಸ್ ತಿಂದು ಅಡ್ಜಸ್ಟ್ ಮಾಡ್ಕೋಬೇಕು.
ವಿದೇಶಿ ಮಾದರಿಯ ಆಹಾರಗಳಿಗೆ ಮರುಳಾಗುವ ನಮ್ಮ ಜನ ಇಂತಹ ಸಮಸ್ಯೆಗಳನ್ನು ಅನುಭವಿಸುವುದು ಅನಿವಾರ್ಯ. ಒಂದು ವೇಳೆ ಗಾಜಿನ ಚೂರು ಹೊಟ್ಟೆ ಸೇರಿದ್ದರೆ ಏನಾಗುತ್ತಿತ್ತು ಎಂಬುದನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇನ್ನಾದರೂ ಜನರು ಆನ್ಲೈನ್ ಬುಕ್ ಮಾಡುವ ಮುನ್ನ ಸ್ವಲ್ಪವಾದರೂ ಆಲೋಚನೆ ಮಾಡಬೇಕಿದೆ.